ಪ್ರೇಕ್ಷಕರೇ, ರಾಜ್ಯದ ಮೊಟ್ಟ ಮೊದಲ ಕೇಬಲ್ ಸೇತುವೆ ಉದ್ಘಾಟನೆ ಆಗುತ್ತೆ. ಈ ಐತಿಹಾಸಿಕ ಸೇತುವೆ ಆರಂಭೋತ್ಸವದ ಆಮಂತ್ರಣ ಪತ್ರವೂ ಸಿಗತ್ತೆ. ಒಂದು ವಾರಕ್ಕೆ ಮೊದಲೇ ಕೇಂದ್ರ ಸಚಿವರು ಪತ್ರವೂ ಬರೆದು ಆಹ್ವಾನ ಕೂಡ ಕೊಡ್ತಾರೆ. ಆದರೆ ಇವರ ಹಮ್ಮು ದಿಮ್ಮಿನ ಆ ಅಹಂಕಾರ ಇವರನ್ನು ಇಂಥ ಜನರ ಸಂತೋಷದ ಕ್ಷಣಗಳನ್ನೇ ಕಡೆಗಣಿಸುವಂತೆ ಮಾಡಿಬಿಡುತ್ತೆ. ಜನರ ಆನಂದದಲ್ಲಿ ಭಾಗಿಯಾಗುವುದಕ್ಕೆ ಇವರಿಗೆ ಟೈಮ್ ಸಿಕ್ಕಲ್ಲ ಅನ್ಸುತ್ತೆ ಬಿಡಿ. ಇವರಿಗೆ ಆಸಕ್ತಿ ಇಲ್ಲದೆ ಇರೋದು ಕೂಡ ಅದಕ್ಕೆ ಕಾರಣ ಆಗಿರಲೂಬಹುದು ಅಂತ ಅಂದ್ಕೊಳ್ಬೇಕಾಗುತ್ತೆ. ಇಷ್ಟೆಲ್ಲ ಯಾರ ಬಗ್ಗೆ ಹೇಳುತ್ತಿದ್ದೇವೆ ಗೊತ್ತಾಗಿರಬೇಕು ಅಲ್ವೇ ಪ್ರೇಕ್ಷಕರೇ? ಪ್ರೇಕ್ಷಕರೇ, ಅವರೇ ಈ ರಾಜ್ಯದ ಘನವೆತ್ತ ಅಹಂಕಾರಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ siddaramayya ಅವರ ನಡೆಯ ಪರಿಪರಿ ಗುಣಗಾನ ನೋಡ್ರಿ ಇದು. ನೋಡಿ, ಈ ಸಿಗಂದೂರು ಚೌಡೇಶ್ವರಿ ಸೇತುವೆ ಬೇಕು ಅಂತ ಅಲ್ಲಿಯ ಜನ ಹೀಗೆ ಕೇಳಿದ್ರು. ಅತ್ತ ಕಡೆಯಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹಾಗೆ ರೆಡಿ ಮಾಡಿ ಕೊಟ್ಬಿಡ್ತು ಅಂತ ಅಲ್ಲ. ಈ ಸೇತುವೆ ಬರಬೇಕಾದ್ರೆ ಇದಕ್ಕೆ ಸರಿ ಸುಮಾರು 60 ವರ್ಷಗಳ ಹೋರಾಟದ ಇತಿಹಾಸ ಇದೆ. ಆ 60 ವರ್ಷಗಳಲ್ಲಿ ಬಹುಶಃ ರಾಜ್ಯದಲ್ಲೂ ಕೇಂದ್ರದಲ್ಲೂ ನಿಮ್ಮದೇ ಅಂದರೆ ಕಾಂಗ್ರೆಸ್ ಪಕ್ಷದ ಅಧಿಕಾರ ಅಮಲಿನಲ್ಲಿ ಇತ್ತು. ಇದೆಲ್ಲ ನಿಮಗೆ ಗೊತ್ತಿದೆ ಅಲ್ವೇ siddaramayya? ನೀವು ಕಪ್ಪು ಕನ್ನಡಿ ಧರಿಸಿ ಇದೇ ಸಿಗಂದೂರು ಸುತ್ತಮುತ್ತ ಓಡಾಡಿಕೊಂಡು ಇದ್ರಿ. ಆದರೆ ಇಲ್ಲಿಯ ಜನರ ಕಷ್ಟ ಸಂಕಷ್ಟ ಕಾಂಗ್ರೆಸ್ಸಿನ ಕಣ್ಣಿಗೆ ಕಾಣಿಸಲೇ ಇಲ್ಲ 60 ವರ್ಷಗಳವರೆಗೆ. ಆದರೆ ಈಗ ಬಿಜೆಪಿ ಸಂಸದ BY Raghavendra ಕೇಂದ್ರದ ಮೋದಿ ಸರ್ಕಾರದ ಗಮನಕ್ಕೆ ತಂದು ನಿತಿನ್ ಗಡ್ಕರಿ ಅವರ ಮೂಲಕ ಸೇತುವೆಗೆ ಶಿಲಾನ್ಯಾಸವನ್ನು ಮಾಡಿಸಿದರು ಮತ್ತು ಇವರದೇ ಕೈಗಳಿಂದ ಕೇವಲ ಮತ್ತು ಕೇವಲ 2 ವರ್ಷದಲ್ಲಿ ಈ ಸೇತುವೆಯ ನಿರ್ಮಾಣ ಮುಗಿಸಿ ಜನರ ಆಶೋತ್ತರಗಳಿಗೆ ಸ್ಪಂದಿಸಲು ಸಿದ್ಧಗೊಂಡು ಈ ಸೇತುವೆ ಬಳಕೆಗೆ ತೆರವುಗೊಂಡಿತು ಅಂತ ಅದೇ ಜನರು ಮಾತಾಡಿಕೊಳ್ತಾ ಇದ್ದಾರೆ. ನಿಮಗೆ siddaramayya ಅವರೇ, ನಿಮಗೆ ಇದರ ನಿರ್ಮಾಣದ ವಿಚಾರ ಡೈಜೆಸ್ಟ್ ಆಗ್ಲಿಲ್ಲ ಅನ್ಸುತ್ತೆ ಬಿಡಿ. ಮತ್ತು ನಿಮ್ಮ ಸರ್ಕಾರಗಳು ಸೇತುವೆ ಮಾಡಿ ಕೊಡ್ಲಿಲ್ಲ ಅಂತ ಜನರ ಮುಂದೆ ಮುಖಭಂಗ ಆಗಿಬಿಡುತ್ತೆ ಅಂತಲೇ ಕುಂಟು ನೆಪ ಇಟ್ಟು ದೂರ ಉಳಿದ್ರಿ ಈ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯಿಂದ ಅಂತ ಹೇಳ್ತಾ ಇದ್ದಾರೆ ಜನರು. ಆರೋಪದಿಂದ ತಪ್ಪಿಸಿಕೊಳ್ಳಲು ಈಗ ನೋಡಿದ್ರೆ ನಿಮ್ಮ ಚೇಲಾಗಳಿಂದ ತಮಗೆ ಇನ್ವಿಟೇಷನ್ ಬರಲೇ ಇಲ್ಲ, ಕಾಂಗ್ರೆಸ್ನವರಿಗೆ sigandhurubridge ಇನಾಗ್ರೇಷನ್ ಫಂಕ್ಷನ್ಗೆ ಕರೆಯಲೇ ಇಲ್ಲ ಸುಳ್ಳು ಹೇಳಿದ್ರೆ ಆ ಸಿಗಂದೂರು ಚೌಡೇಶ್ವರಿಯೇ ನೋಡ್ಕೊಳ್ತಾಳೆ ಅಂತೆಲ್ಲ ಸ್ಟೇಟ್ಮೆಂಟ್ ಮಾಡಿಸಿ ಶತಾಯ ಗತಾಯ ಅಧಿಕಾರ ಉಳಿಸಿಕೊಳ್ಳಲು ದೆಹಲಿ ಟು ಬೆಂಗಳೂರು ಮತ್ತು ಬೆಂಗಳೂರು ಟು ದೆಹಲಿ ಓಡಾಡಿಕೊಂಡು ಅದರಲ್ಲೇ ಬ್ಯುಸಿ ಇದ್ದೀರಿ ನೀವು ಗ್ಯಾರಂಟಿ CM ಸಾಹೇಬ್ರೆ. 60 ವರ್ಷ ಅಧಿಕಾರದಲ್ಲಿ ಇದ್ದರೂ ಮಾಡಲು ಸಾಧ್ಯವಾಗದ ಸೇತುವೆಯನ್ನು ಬಿಜೆಪಿ ಸರ್ಕಾರ ಕೇವಲ ಕೆಲವೇ ವರ್ಷದಲ್ಲಿ ಮಾಡಿ ಮುಗಿಸಲು ಸಾಧ್ಯವಾಯಿತು ಅಂತ ಸಾಗರ, ಸಿದ್ದಾಪುರದ ಸುತ್ತೂರುಗಳ ಜನ ಹೇಳ್ಕೊಳ್ತಾ ಇದ್ದಾರೆ. ಒಟ್ಟಾರೆ ಈ ಐತಿಹಾಸಿಕ ಸೇತುವೆ ದೇಶದ ಎರಡನೆಯ ಅತಿ ದೊಡ್ಡ ಸೆಲ್ ಸೇತುವೆ ಎಂಬ ಹೆಗ್ಗಳಿಕೆ ಪಡೆದುಕೊಂಡಿದೆ. ಈ ಸೇತುವೆಗಾಗಿ ಅನೇಕರು ಹೋರಾಟ ನಡೆಸಿದ್ದಾರೆ. ಒಂದಿಬ್ಬರು ಈ ಹೋರಾಟದಲ್ಲಿ ಬದುಕನ್ನೇ ಕಳೆದುಕೊಂಡಿದ್ದಾರೆ. ಇಂಥ ತ್ಯಾಗ ಹೋರಾಟಕ್ಕೆ ಕಡೆಗೂ ಫಲ ಸಿಕ್ಕಿದೆ ನೋಡಿ. ಇದಕ್ಕಾಗಿ ಬೇತಾಳದಂತೆ ಬೆನ್ನು ಬಿದ್ದವರು MP ಸಾಹೇಬರು BY Raghavendra ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ರಾಘವೇಂದ್ರ ಅವರಲ್ಲಿರುವ ಕ್ಷೇತ್ರದ ಜನರ ಕಾಳಜಿಗೆ ಸ್ಪಂದಿಸಿ ಮೋದಿ ಗಡ್ಕರಿ ಮನಸ್ಸು ಮಾಡಿದ್ದರಿಂದಲೇ ಕಾಲಮಿತಿಯಲ್ಲಿ ಸಿಗಂದೂರು ಸೇತುವೆ ಜನರಿಗೆ ಸಿಕ್ಕಿದೆ. ಈಗ ಈ ಭಾಗದ ಜನ ಆನಂದಿತರಾಗಿದ್ದಾರೆ. ಜನರ ಇಂಥ ಬಳಕೆಗೆ ತೆರೆದುಕೊಂಡ ಸಂಭ್ರಮದ ಘಳಿಗೆಯಲ್ಲಿ ಆ ಭಾಗದ ಜನರ ಜೊತೆಗೆ ಸೇರಿಕೊಳ್ಳದ ನೀವು ಒಬ್ಬ ಮುಖ್ಯಮಂತ್ರಿ, ಛೇ ಛೇ ಅಂತ ಅಲ್ಲಿಯ ಜನ ಆಡ್ಕೊಳ್ತಾ ಇದ್ದಾರೆ. ಅಲ್ರಿ ಮುಖ್ಯಮಂತ್ರಿಗಳೇ, ನಿಮಗೆ ಆಮಂತ್ರಣ ಇತ್ತು, ಆಹ್ವಾನ ಇತ್ತು, ಆದರೆ ಮನಸ್ಸು ಮಾಡದ ನೀವು ಇಂಥ ಅಪರೂಪದ ಅವಕಾಶ ಕಳೆದುಕೊಂಡ್ರಿ ಬಿಡ್ರಿ ಅಂತ ಹೇಳ್ತಾ ಇದ್ದಾರೆ ಅಲ್ಲಿಯ ಜನ. CM ಸಾಹೇಬ್ರೆ, ನೀವು siddaramayya ಅವರು ಈ ಸೇತುವೆ ಇನಾಗುರೇಷನ್ ಕಾರ್ಯಕ್ರಮದಲ್ಲಿ ಬರದಂತೆ ಆ ಚೌಡೇಶ್ವರಿ ಚೌಡಮ್ಮನೆ ತಡೆ ಹಿಡಿದಿರಬೇಕಲ್ವೇ? ಒಟ್ಟಾರೆ ಸಿಗಂದೂರು ಚೌಡೇಶ್ವರಿ ಅಂಕಿತ ನಾಮದ ಈ ಸೆಲ್ ಸೇತುವೆ ಈ ಭಾಗದ ಜನರ ದಶಕಗಳ ಕನಸು ನನಸು ಮಾಡಿದೆ ಅಂತ ಹೇಳಬೇಕಾಗುತ್ತೆ. ಅದಕ್ಕಾಗಿ ಕನ್ನಡಿಗರು ಪ್ರಧಾನ ಸೇವಕ ನರೇಂದ್ರ ಮೋದಿ, ಭೂ ಸಾರಿಗೆ ಮಂತ್ರಿ ನಿತಿನ್ ಗಡ್ಕರಿ ಮತ್ತು ಸ್ಥಳೀಯ ಸಂಸದ ರಾಘವೇಂದ್ರ ಅವರಿಗೆ ಧನ್ಯವಾದ ಹೇಳಲು ಮರೆಯಬಾರದು. ಈ ಅಪರೂಪದ ಸೇತುವೆಗೆ ನಾವು ನೀವು ಎಲ್ಲ ಒಮ್ಮೆ ಭೇಟಿ ನೀಡಲೇಬೇಕಾದಂತಹ ಸೆಲ್ ಸೇತುವೆ ಇದಾಗಿದೆ. ಇದರ ವಿಶೇಷತೆ ಕಣ್ಣಾರೆ ನೋಡಿಕೊಂಡು ಬರೋಣ ಸಮಯ ಸಿಕ್ಕಾಗ. ನಮಸ್ಕಾರ. News review, Vishwaplus TV.